ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಒಂದು ವಿಚಿತ್ರ ಸನ್ನಿವೇಶದಲ್ಲಿ ಭಾರತ ದೇಶದಲ್ಲಿ ಚುನಾವಣೆ ನಡೀತಾ ಇದೆ, ಲೋಕಸಭಾ ಚುನಾವಣೆ. ತಮಗೆಲ್ಲ ಗೊತ್ತಿದೆ, ಏಪ್ರಿಲ್ ಹತ್ತೊಂಬತ್ತರಿಂದ ಮೊದಲ ಹಂತದ ಮತದಾನ ಶುರುವಾಗತ್ತೆ. ಜೂನ್ ಒಂದಕ್ಕೆ ಏಳು ಹಂತಗಳ ಮತದಾನಗಳು ಮುಗಿತವೆ. ಅದಾದಮೇಲೆ ಜೂನ್ ನಾಲ್ಕಕ್ಕೆ ಫಲಿತಾಂಶ ಬರುತ್ತೆ. ಆದರೆ ಫಲಿತಾಂಶ ಬರುವುದಕ್ಕಿಂತ ಮುಂಚೆಯೇ, ಮತದಾನ ಮಾಡುವುದಕ್ಕಿಂತ ಮುಂಚೆಯೇ, ಚುನಾವಣಾ ಪ್ರಕ್ರಿಯೆ ಪ್ರಾರಂಭಗೊಳ್ಳುವುದಕ್ಕಿಂತ ಮುಂಚೆಯೇ ಈ ದೇಶದಲ್ಲಿ ಮುಂದಿನ ಪ್ರಧಾನಮಂತ್ರಿ ಯಾರು ಅನ್ನುವಂಥ ತೀರ್ಮಾನ ಆಗಿ ಹೋಗಿದೆ. ಈಗ ಉಳಿದಿರುವಂಥ ಏಕೈಕ ಜಿಜ್ಞಾಸೆ ಏನಪ್ಪ ಅಂತಂದರೆ, ಎಷ್ಟು ಸೀಟುಗಳನ್ನು ಭಾರತೀಯ ಜನತಾ ಪಕ್ಷ ಗಳಿಸಲಿದೆ, ಎಷ್ಟು ಸೀಟುಗಳನ್ನು N D A NarendraModi ಅವರು ಹೇಳಿದ ಹಾಗೆ ನಾಲ್ಕುನೂರರ ಗಡಿಯನ್ನು ಪಾರು ಮಾಡತ್ತಾ ಮಾಡಲ್ವಾ ಅನ್ನುವಂಥ ಪ್ರಶ್ನೆ ಬಂದಿದೆ. ಯಾವತ್ತಾದರೂ ಈ ರೀತಿಯ ಚುನಾವಣೆಯನ್ನು ನೀವು ನೋಡಿದ್ರಾ? ಎಲ್ಲಿಯಾದರೂ ಕಾಂಗ್ರೆಸ್ ಎಷ್ಟು ಸೀಟು ಗಳಿಸಬಹುದು ಅಂತ ಮಾತನಾಡಿದ್ದನ್ನು ಕೇಳಿದ್ದೀರಾ? ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ಮೂರು ಸೀಟುಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾಗಿತ್ತು ಕಾಂಗ್ರೆಸ್ ಪಕ್ಷ. ವಿಪಕ್ಷ ಸ್ಥಾನ ಗಳಿಸಲಿಕ್ಕೆ ಕನಿಷ್ಠ ಹತ್ತು ಪರ್ಸೆಂಟ್ ಶೇಕಡಾವಾರು ಹತ್ತರಷ್ಟು ಸಂಸದರಿರಬೇಕು. ಅಂದರೆ ಐನೂರ ನಲವತ್ತ್ಮೂರು ಸ್ಥಾನ ಅಂತಂದರೆ ಐವತ್ತೈದು ಸ್ಥಾನಗಳಾದರೂ ಇರಬೇಕು. ಅದಕ್ಕಿಂತ ಕಡಿಮೆ ಇದ್ದರೂ ಕೂಡ ವಿಪಕ್ಷ ಸ್ಥಾನಕ್ಕೆ ಅಧೀರ್ ರಂಜನ್ ಚೌಧರಿ ಅವರನ್ನು ತಂದು ಕೂಡಿಸಲಾಯಿತು. ಒಂದು ಪಕ್ಷಕ್ಕೆ ಇದು ಶೋಚನೀಯ ಸ್ಥಿತಿ. ಯಾರೂ ಕೂಡ ಇಂಥದೊಂದು ಸ್ಥಾನಕ್ಕೆ ಹೋಗಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ತನ್ನ ದುರಹಂಕಾರದಿಂದ, ತನ್ನ ಎಂಟೈಟಲ್ಮೆಂಟ್ ಮನೋಸ್ಥಿತಿಯಿಂದ, ಅಂದರೆ ನಾನೇ ಈ ದೇಶವನ್ನು ಆಳಬೇಕು ಎನ್ನುವಂಥ ಮನಸ್ಥಿತಿಯನ್ನು ಹೊಂದಿರುವುದರಿಂದಾಗಿ ಇವತ್ತು ಭಾರತ ದೇಶದಲ್ಲಿ ನೀವಲ್ಲದೆ ಬೇರೆಯವರೂ ಕೂಡ ಆಳಬಹುದು ಅಂತ ಈ ದೇಶದ ಮತದಾರ ಎರಡೆರಡು ಬಾರಿ ಸಾಕ್ಷೀಕರಿಸಿದ್ದಾನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ನೋಡಿ, ಉಳಿದ ಚುನಾವಣೆಗಳಿಗಿಂತ ಈ ಚುನಾವಣೆ ಹೇಗೆ ಭಿನ್ನ ಅಂತ ಹೇಳ್ತೀನಿ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜನತಾ ಪಕ್ಷ ಯಾವ ರೀತಿಯ ಸುನಾಮಿ ಆಗಿತ್ತು ಅಂದರೆ, ಈ ದೇಶದಲ್ಲಿರುವಂಥ ಎಲ್ಲರೂ ಕೂಡ ಇಂದಿರಾ ಗಾಂಧಿಯವರ ವಿರುದ್ಧವಾಗಿ ಬಹಿರಂಗವಾಗಿ ರಣಕಹಳೆಯನ್ನು ಮೊಳಗಿಸಿದ್ರು. ಎಲ್ಲರೂ ಒಗ್ಗಟ್ಟಾಗಿದ್ರು. ವಿಪಕ್ಷದವರು ಹೊಸ ಸರ್ಕಾರ ಬರಬೇಕು, ಹೊಸ ಗಾಳಿ ಬೀಸಬೇಕು, ಈ ದೇಶದಲ್ಲಿ ಈ ರೀತಿಯ ದುರಾಡಳಿತಕ್ಕೆ ಒಂದು ಅಂತ್ಯವನ್ನು ಹಾಡಬೇಕು ಅನ್ನುವಂಥ ರೀತಿಯಲ್ಲಿ ಚುನಾವಣೆಯನ್ನು ಮಾಡಲಾಯಿತು ತುರ್ತು ಪರಿಸ್ಥಿತಿಯ ನಂತರ. ಅದಾದ್ಮೇಲೆ ನೋಡಿ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಇಂದಿರಾ ಗಾಂಧಿಯವರ ಸಾರ್ವಭೌಮತೆಯಲ್ಲಿ ನಡೆದಂಥ ಚುನಾವಣೆ, ಎಂಬತ್ನಾಲ್ಕು ಕೂಡ ಕಾಂಗ್ರೆಸ್ಸು. ಅದಾದ ಮೇಲೆ ಮುಂದೆ ನೋಡ್ತಾ ಬನ್ನಿ, ಯಾವುದೇ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಆ ಮಟ್ಟಿನಲ್ಲಿ ತನ್ನ ಸಂಚಲನೆಯನ್ನು ಸೃಷ್ಟಿ ಮಾಡಲಿಕ್ಕೆ ಇಲ್ಲಿಯವರೆಗೂ ಸಾಧ್ಯವೇ ಆಗಲಿಲ್ಲ.
ಯು ಪಿ ಎ ಸರ್ಕಾರದ ಅವಧಿಯಲ್ಲಿಯೂ ಕೂಡ ಈ ಪಕ್ಷ ಅಂಥದ್ದೊಂದು ದೊಡ್ಡ ಗಾಳಿಯನ್ನು ಬೀಸಿದ್ದಾಗಲಿ, ಸುನಾಮಿಯನ್ನು ಮಾಡಿದ್ದಾಗಲಿ, ಪ್ರವಾಹ ಉಕ್ಕಿದ ಹಾಗೆ ಆಗಲಿ, ಯಾವುದೇ ರೀತಿಯದಾದಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಿಲ್ಲ. ಆದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತ ದೇಶದ ರಾಜಕಾರಣದಲ್ಲಿ ಆಗಿರುವಂಥ ವ್ಯತ್ಯಾಸ ಇದೆಯಲ್ಲ, ಈ ದೇಶದ ಜನ ಪ್ರತಿಯೊಂದು ವಿಷಯಕ್ಕೆ ಸಂವೇದನಾಶೀಲರಾಗ್ತಾ ಇದ್ದಾರೆ, ಎಲ್ಲದಕ್ಕೂ ಪ್ರತಿಕ್ರಿಯಿಸುವುದನ್ನು ಕಲಿತಾ ಇದ್ದಾರೆ. ಮತ್ತು ಯಾರು ತಮ್ಮನ್ನು ಆಳಬೇಕು, ಯಾರ ಮೂಲಕ ಈ ದೇಶವನ್ನು ಮುನ್ನಡೆಸಬೇಕು ಅನ್ನುವುದನ್ನು ತೀರ್ಮಾನ ಮಾಡುವುದು ತಮ್ಮ ಹಕ್ಕು ಎನ್ನುವುದನ್ನು ಪ್ರತಿಪಾದಿಸಲಿಕ್ಕೆ ಶುರು ಮಾಡಿದ್ದಾರೆ. ನೋಡಿ, ಇವತ್ತಿಂದ ನೀವು ಎಲ್ಲಿ ಬೇಕಾದರೂ ಹೋಗ್ರಿ, ನೀವು ಚಹಾದ ಅಂಗಡಿಗೆ ಹೋಗ್ರಿ, ಕಿರಾಣಿ ಅಂಗಡಿಗೆ ಹೋಗ್ರಿ, ಯಾವುದೋ ಒಂದು ಸಭೆಗೆ ಹೋಗ್ರಿ, ಯಾವುದೋ ಒಂದು ಮದುವೆ ಮನೆಗೆ ಹೋಗಿ, ಮುಂಜುವೆ ಮನೆಗೆ ಹೋಗ್ರಿ, ಎಲ್ಲೇ ಹೋದರೂ ಚುನಾವಣೆಯ ವಿಚಾರವೇ ನಡೆಯುತ್ತೆ ವಿನಃ ಬೇರೆ ಯಾವುದೇ ವಿಚಾರಗಳು ಪ್ರಸ್ತಾಪಕ್ಕೆ ಬರೋದಿಲ್ಲ. ಬೇರೆ ವಿಷಯಗಳು ಪ್ರಸ್ತಾಪಕ್ಕೆ ಬಂದರೂ ಅವು ನಗಣ್ಯವಾಗ್ತವೆ. ಆದರೆ ಆದ್ಯತೆಯಲ್ಲಿರುವುದು ಈ ದೇಶದ ಚುನಾವಣೆಯ ಬಗ್ಗೆ ಮಾತ್ರ. ಯಾಕೆ ಈ ಮಟ್ಟಿಗೆ ಮನೋ ಇವತ್ತು ನಾವು ಪ್ರತಿಕ್ರಿಯಿಸ್ತಾ ಇದ್ದೀವಿ? ಯಾಕೆ ಈ ಮಟ್ಟಿಗೆ ನಾವು ಇವತ್ತು ಪ್ರತಿಕ್ರಿಯಿಸ್ತಾ ಇದ್ದೀವಿ ಅಂದರೆ, ನಾವು ಯಾರಿಗೆ ಮತ ಹಾಕ್ತೇವೋ ಅವರೇ ಈ ದೇಶವನ್ನು ಆಳ್ತಾರೆ ಅನ್ನುವಂಥ ಖಚಿತತೆ ನಮ್ಮಲ್ಲಿ ಉಂಟಾಗಿದೆ. ಮತ್ತು ನನ್ನ ದೇಶ ಹೇಗಿರಬೇಕು ಅನ್ನೋದರ ಸ್ಪಷ್ಟವಾದಂಥ ಕಲ್ಪನೆ ನಮಗಿದೆ. ಮತ್ತು ಈ ರೀತಿ ದೇಶ ಇರಬೇಕು ಅಂತ ನಾವೇನು ಕಲ್ಪನೆ ಕಾಣ್ತೀವೋ ಅದನ್ನು ಸಾಕ್ಷಾತ್ಕರಿಸಲಿಕ್ಕೆ ಇಂಥವರಿಂದಲೇ ಸಾಧ್ಯ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಹೀಗಾಯಿತು? ಯಾಕೆ ಹೀಗಾಯಿತು ಅಂದರೆ, ಯಾವ ಕಾಂಗ್ರೆಸ್ ಪಕ್ಷ, ಯಾವ ಸೋನಿಯಾ ಪರಿವಾರ, ಗಾಂಧಿ SoniaGandhi ಪರಿವಾರ ಇದೆಯಲ್ಲ, ಅದು ನನ್ನಿಂದಲೇ ಈ ದೇಶ ನಡೆಯುತ್ತೆ ಅನ್ನುವಂಥ ಒಂದು ಭ್ರಮೆಯಲ್ಲಿತ್ತು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನಡೆದಂಥ ನಿರಂತರವಾದ ಹಗರಣಗಳು ಈ ದೇಶದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಿದವು ಅಂದರೆ, ಇಂಥ ಸರ್ಕಾರ ಇನ್ನೆಂದೂ ಬೇಡ ನಮಗೆ ಅನ್ನುವಂಥ ಮನಸ್ಥಿತಿಗೆ ಇಲ್ಲಿಯ ಜನರನ್ನು ತೆಗೆದುಕೊಂಡು ಹೋದವು. ಎರಡನೇದಾಗಿ, NarendraModi ಸರ್ಕಾರ ಬಂದಾಗ ಇವರೆಲ್ಲ ನಿರಂಕುಶ ಪ್ರಭುತ್ವ ಅಂದರು, ಸರ್ವಾಧಿಕಾರ ಅಂದರು. ಅದೆಲ್ಲ ಅಂದ ಮೇಲೆ ಒಂದು ವಿಪಕ್ಷವಾಗಿ ಇವರು ಯಾವ ರೀತಿ ಪ್ರತಿಕ್ರಿಯಿಸಬೇಕು ಆ ರೀತಿ ಪ್ರತಿಕ್ರಿಯಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವರು ತಮ್ಮ ಅಧಿಕಾರಕ್ಕಾಗಿ ವಿರೋಧ ಮಾಡಲಿಕ್ಕೆ ಶುರು ಮಾಡಿದರೆ ವಿನಃ NarendraModi ಅವ್ರನ್ನ ಈ ದೇಶದ ಜನರಿಗಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನುವುದನ್ನ ಜನರಿಗೆ ಮನದಟ್ಟು ಮಾಡಿಕೊಡುವಲ್ಲಿ ವಿಫಲರಾದರು. ನೋಡಿ, ಗಮನಿಸ್ತಾ ಬನ್ನಿ, ಚುನಾವಣೆ ಹತ್ರ ಬಂದಿದೆ. ವಿಪಕ್ಷಗಳು ಯಾವಾಗಲೂ ಚುನಾವಣೆಗಾಗಿ ಕಾಯ್ತಾ ಇರ್ತವೆ. ಯಾಕೆಂದ್ರೆ ಅಧಿಕಾರವನ್ನು ಹಿಡಿಯಲಿಕ್ಕೆ ಇರುವಂಥ ಅತ್ಯಂತ ಪೃಷ್ಠವಾದಂಥ ಸಮಯ, ಪರ್ವಕಾಲ. ಆದರೆ ಈ ದೇಶದಲ್ಲಿ ಆಗ್ತಾ ಇರೋದೇನು? ಯಾವ ವಿಪಕ್ಷದವರು ಚುನಾವಣೆಗೆ ನಿಲ್ಲಲಿಕ್ಕೆ ಸಿದ್ಧರಿಲ್ಲ, ತಮ್ಮನ್ನ ತಾವು ಬ್ಲೂ ಲಿಟ್ಮಸ್ ಟೆಸ್ಟ್ಗೆ ಒಳಪಡಿಸಿಕೊಳ್ಳಲಿಕ್ಕೆ ಸಿದ್ಧರಿಲ್ಲ. ಸ್ವತಃ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಎನಿಸಿಕೊಂಡಿರುವಂಥ SoniaGandhi ಅವರು ರಾಜ್ಯಸಭೆಗೆ ಹೋಗ್ತಾರೆ ಹಿತ್ತಲ ಬಾಗಿಲಿನಿಂದ, ತಮ್ಮ ರಾಯಬರೇಲಿ ಕ್ಷೇತ್ರವನ್ನೇ ತ್ಯಜಿಸ್ತಾರೆ. ಇವರು ಅನಾರೋಗ್ಯವೇ ಆಗಿದ್ರೆ ಚು ರಾಜಕಾರಣವನ್ನೇ ಬಿಟ್ಬಿಡ್ಬೋದಿತ್ತು. ನನಗೆ ರಾಜ್ಯಸಭೆ ಇರಲಿ ಲೋಕಸಭೆ ಬೇಡ ಅಂತ ಹೇಳಿದರೆ ಹಿನ್ನೆಲೆ ಏನು? ಸೋತು ಬಿಡ್ತೀನಿ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಇನ್ನು ಈ ದೇಶದ ರಾಷ್ಟ್ರೀಯ ಅಧ್ಯಕ್ಷ ಕಾಂಗ್ರೆಸ್ ಪಕ್ಷದ್ದು ಮಲ್ಲಿಕಾರ್ಜುನ ಖರ್ಗೆ ಚುನಾವಣೆಗೆ ನಿಲ್ಲಿ ಅಂತ ಇನ್ನಿಲ್ಲದ ಹಾಗೆ ಇಡೀ ಕಾಂಗ್ರೆಸ್ನ ಪರಿವಾರ ದುಂಬಾಲು ಬಿತ್ತು. ನಾನು ಹೇಳಿದ್ದಲ್ಲ, ಸ್ವತಃ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟರು. ನಾವೀಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದೀವಿ, ನೀವು ನಿಲ್ಲಿ ಕಲಬುರಗಿಯಿಂದ ಅಂತ. ಆದರೆ ಅವರು ನಿಲ್ಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅಂತ ಅವರು ಹೇಳ್ತಾರೆ. ನಾವು ಹೇಳಿದ್ದಲ್ಲ ಇದು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಯಾವ ಕಾರಣಕ್ಕೂ ನಾನು ಈ ಸಲ ಚುನಾವಣೆಗೆ ನಿಲ್ಲೋದಿಲ್ಲ ಅಂತಾರೆ. ಯಾಕೆ ನಿಲ್ಲೋದಿಲ್ಲ ಅಂತಾರೆ? ಕಳೆದ ಬಾರಿ ಅವರ ಸೋಲು ಇವತ್ತಿಗೂ ಅವರನ್ನು ಕಂಗೆಡಿಸ್ತಾ ಇದೆ, ನಿದ್ದೆಗೇಡು ಮಾಡ್ತಾ ಇದೆ. ಎಲ್ಲಿ ನಾನು ನಿಂತು ಬಿಟ್ಟರೆ ಮತ್ತೆ ಸೋತು ಹೋಗ್ಬಿಡ್ತೀನೋ ಅಂತ ಭಯ ಅವರನ್ನು ಆವರಿಸ್ತಾ ಇದೆ. ಒಂದು ಪಕ್ಷದ ಅಧ್ಯಕ್ಷನಿಗೆ, ರಾಷ್ಟ್ರೀಯ ಅಧ್ಯಕ್ಷನಿಗೆ ಈ ಭಯ ಇರಬೇಕಾದ್ರೆ ಉಳಿದ ಅಭ್ಯರ್ಥಿಗಳ ಸ್ಥಿತಿಯನ್ನು ಆಲೋಚನೆಯನ್ನು ಮಾಡಿ. ನಿನ್ನೆ ಕಲಬುರಗಿಗೆ ಹೋಗಿದ್ರು NarendraModi ಅವರು. ಯಾವ ರೀತಿಯ ರ್ಯಾಲಿ ಆಯಿತು, ಯಾವ ರೀತಿಯ ಜನಸಮೂಹ ಇತ್ತು, ಯಾವ ರೀತಿಯ ಜಯಘೋಷ ಇತ್ತು, ತಾವೆಲ್ಲ ಗಮನಿಸಿದ್ದೀರಿ. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಹೇಗೆ ಸಾಧ್ಯ ಆಯಿತು ಅಂದರೆ ಕೇವಲ ಮತ್ತು ಕೇವಲ ವಿಶ್ವಾಸಾರ್ಹತೆಯಿಂದ ಸಾಧ್ಯವಾದಂಥದ್ದು ಇದು. ಜನರ ವಿಶ್ವಾಸಾರ್ಹತೆಯನ್ನು ಗಳಿಸದೆ ಹೋದರೆ ಅಧಿಕಾರ ಹಿಡಿಯೋದಿರಲಿ, ಅವರ ಅಕ್ಕಪಕ್ಕ ಹೋಗಲಿಕ್ಕೂ ಜನರಿಗೆ ಸಾಧ್ಯ ಆಗೋದಿಲ್ಲ. ಕರ್ನಾಟಕದಲ್ಲಿ ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸಚಿವರನ್ನು ದುಂಬಾಲು ಬೀಳ್ತಾ ಇದೆ ಕಾಂಗ್ರೆಸ್ಸು, ದಯವಿಟ್ಟು ನಿಂತ್ಕೊಳ್ಳಿ, ದಯವಿಟ್ಟು ನಿಂತ್ಕೊಳ್ಳಿ ಚುನಾವಣೆಗೆ. ಒಬ್ಬರೇ ಒಬ್ಬರು ಸಿದ್ಧರಿಲ್ಲ, ಬೇಕಾದರೆ ನಮ್ಮ ಮಗನ ಕೊಡಿ ಅಂತಾರೆ. ಟೈಮ್ ಪಾಸ್ ಥರ ಇದು. ಅಂದರೆ ಇವರು ಯಾರಿಗೂ ಸೆಣಸುವ ಮನಸ್ಥಿತಿ ಇಲ್ಲ. ಇವರು ಯಾರಿಗೂ ಈ ದೇಶದಲ್ಲಿ ಬದಲಾವಣೆ ಬೇಕು ಅಂತ ಆಗಿದ್ದರೆ ಆ ಬದಲಾವಣೆ ಹೇಗಿರಬೇಕು ಅಂತ ಜನರನ್ನ ಜನರಿಗೆ ಮನದಟ್ಟು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವರ ಬಳಿ ಕನಸುಗಳಿಲ್ಲ, ಕನಸುಗಳನ್ನು ಬಿತ್ತುವಂಥ ಸಂಕಲ್ಪ ಇಲ್ಲ. ಹೀಗೆಲ್ಲ ಇರುವುದರಿಂದಾಗಿ NarendraModi ಅನ್ನುವಂಥ ಒಬ್ಬ ವ್ಯಕ್ತಿ ಇವತ್ತು ಭಾರತ ದೇಶದ ನೂರ ಮೂವತ್ತು ಕೋಟಿ ಜನರ ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಒಂದು ಕಡೆ ಧರ್ಮ, ಇನ್ನೊಂದು ಕಡೆ ರಾಷ್ಟ್ರೀಯತೆ, ಒಂದು ಕಡೆ ಅಭಿವೃದ್ಧಿ, ಮೂರನ್ನು ಮಿಳಿತುಕೊಂಡಿರುವ ಮೂರು ಮಿಳಿತಗೊಂಡಿರುವಂಥ ಏಕೈಕ ಸಾದೃಶ್ಯ ಸ್ವರೂಪ ಯಾರಾದರೂ ಇದ್ದರೆ NarendraModi. ಸಂಖ್ಯೆ ಎಷ್ಟು ಅಂತ ಆಮೇಲೆ ಮಾತಾಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.